ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿ ತನ್ನ ಹೆಂಡತಿ ಅಂತ ಹೇಳಿ ಅರ್ಜುನ್ ಎದೆ ತಟ್ಕೊಂಡು ಹೇಳ್ತಿದ್ದಾರೆ. ಆತ ಕಡೆ ವಂದನ ನಿಜವಾಗ್ಲೂ ಕೂಡ ಕೆಂಡಾಮಂಡಲ ಆಗಿದ್ದಾಳೆ. ಕೊನೆಗೂ ಇಲ್ಲಿ ಅರ್ಜುನ್ ಭಾರ್ಗವಿ ಮದುವೆ ಸತ್ಯ ವಂದನ ಮುಂದೆ ರಿವಿಲ್ ಆಗಿದೆ. ರಿವಿಲ್ ಆಗ್ತಿದ್ದಾಗೆ ನಿಜವಾಗ್ಲೂ ಕೂಡ ವಂದನ ರೊಚ್ಚಿಗೆ ಹೇಳ್ತಿದ್ದಾಳೆ. ಅದು ಎಲ್ಲದರ ನಡುವೆ ಜೆ ಪಿ ಪಾಟೀಲ್ ಅರ್ಜುನ್ ಮತ್ತೆ ಭಾರ್ಗವಿ ಬಾಳಲ್ಲಿ ಮತ್ತೆ ಗೇಮ್ ಪ್ಲೇ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ ಮತ್ತು ಭಾರ್ಗವಿ ಇಬ್ಬರು ಕೂಡ ಪೂಜೆ ಮಾಡಬೇಕಿದ್ರೆ ಬೇಕು ಬೇಕು ಅಂತಾನೆ ಬೃಂದ ಭಾರ್ಗವಿ ಸೀರೆಗೆ ಬೆಂಕಿ ಹಚ್ಚುತ್ತಾಳೆ. ಇದರಿಂದ ಸಾಕ್ಷಿ ಮತ್ತು ನಿರ್ಮಲ ಇದು ಅಪಶಕುನ ಅನಿಷ್ಟ, ಇವಳು ಮೊದಲು ಮನೆ ಬಿಟ್ಟು ಹೊರಟು ಹೋಗು ಅಂದಾಗ ಇಲ್ಲಿ ಅರ್ಜುನ್ ಮನೆ ಬಿಟ್ಟು ಹೋಗೋದಾದ್ರೆ ಜಸ್ಟ್ ಭಾರ್ಗವಿ ಮಾತ್ರ ಹೋಗೋದಿಲ್ಲ, ನಾನು ಕೂಡ ಹೋಗ್ತೀನಿ. ಏನು ಅನ್ಕೊಂಡಿದ್ರ ನೀವು ನನ್ನ ಹೆಂಡತಿನ ಈ ರೀತಿ ಬೈತಾ ಇದ್ರೆ ನೋಡ್ಕೊಂಡು ಇರ್ತೀನಿ ಅಂತ ಸುಮ್ಮನೆ ಅನ್ಕೊ ಸುಮ್ಮನೆ ಅನ್ಕೊಂಡ್ಬಿಟ್ಟಿದ್ದೀರಾ? ಖಂಡಿತ ಯಾವುದೇ ಕಾರಣಕ್ಕೂ ನನ್ನ ಹೆಂಡತಿನ ಈ ರೀತಿ ತರಾಟೆಗೆ ತಗೊಂಡ್ರೆ ಯಾವುದೇ ಕಾರಣಕ್ಕೂ ನಾನು ಸೈಲೆಂಟ್ ಆಗಿರುವುದಿಲ್ಲ. ನನ್ನ ಹೆಂಡತಿನ ಕರ್ಕೊಂಡು ನಾನು ಮನೆ ಬಿಟ್ಟು ಹೋಗ್ಬೇಕಾಗತ್ತೆ ಅಂತ ಹೇಳಿ ಅರ್ಜುನ್ ಎಚ್ಚರಿಸ್ತಾರೆ. ನಂತರ ತನ್ನ ಹೆಂಡತಿ ಭಾರ್ಗವಿಯನ್ನ ಕರ್ಕೊಂಡು ರೂಮಿಗೆ ಹೋಗಿದ್ದ ಆಯಿಂಟ್ಮೆಂಟ್ನೆಲ್ಲ ಹಚ್ಚಿ ಎಲ್ವನ ಕೂಡ ನೋವನ್ನ ಕಡಿಮೆ ಮಾಡೋದಕ್ಕೆ ಏನು ಮಾಡಬೇಕೋ ಎಲ್ಲ ಕೂಡ ಮಾಡ್ತಿದ್ದಾರೆ. ಇಲ್ಲಿ ಅರ್ಜುನ ಮಲ್ಕೊಳ್ಳಿ ಅಂತ ಹೇಳಿ ನೋವು ಕಡಿಮೆ ಆಗುತ್ತೆ ಅಂತ ಹೇಳಿ ಮಲ್ ಮಲ್ಗಿಸ್ತಾರೆ. ತದನಂತರ ಇಲ್ಲಿ ಅರ್ಜುನ್ ಹಾಲಲ್ಲಿ ಸೋಫಾ ಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತಿದ್ದಾರೆ, ಏನಿದು ಈ ಮನೆಯವ್ರು ಎಷ್ಟೆಲ್ಲ ಚೀಪ್ ಅಲ್ಲ, ಭಾರ್ಗವಿಯವರು ಅತ್ತೆ ಮಾವನ ಬಗ್ಗೆ ಎಷ್ಟೆಲ್ಲ ಕನ್ಸ್ಕೊಂಡಿದ್ರು, ಆದ್ರೆ ನಮ್ಮನೆಯವರು ಖಂಡಿತ ಅದಕ್ಕೆಲ್ಲ ತುಂಬಾ ದೂರವಾದಂಥ ಮಾತು. ಜೊತೆಗೆ ಭಾರ್ ಇಲ್ಲಿ ಭಾರ್ಗವಿಯವ್ರು ಕೂಡ ನನ್ನನ್ನು ನಂಬ್ತಿಲ್ಲ, ಏನ್ ಮಾಡ್ಲಿ ನಾನು ಅಂತ ಹೇಳಿ ಅರ್ಜುನ್ ಯೋಚನೆ ಮಾಡ್ತಿರ್ತಾರೆ. ಅದೇ ಟೈಮ್ಗೆ ಬೃಂದ ಅಲ್ಲಿಗೆ ಬರ್ತಾಳೆ. ಭಾರ್ಗವಿ ಹೇಗಿದ್ದಾಳೆ ಅಂದಾಗ ಭಾರ್ಗವಿ ಮೇಡಮ್ ಚೆನ್ನಾಗಿದ್ದಾರೆ, ಆದ್ರೆ ಈ ಮನೆಯಲ್ಲಿ ನೀವೊಬ್ಬರೇ ನೋಡಿ ನಮ್ ಕಾಳಜಿ ಮಾಡೋದಕ್ಕೆ ಇರೋದು, ನಿಜವಾಗ್ಲೂ ಅದಕ್ಕೆ ನೀವಿಲ್ಲ ಅಂದಿದ್ರೆ ನಾವಿಬ್ರು ಚೆನ್ನಾಗಿರುವುದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ, ನಮ್ಮಿಬ್ರು ಮದ್ವೆನೇ ನಡೀತಾ ಇರ್ಲಿಲ್ಲ ಅಂತ ಹೇಳಿ ಅರ್ಜುನ್ ಹೇಳ್ತಿದ್ದಾನೆ. ಜೊತೆಗೆ ನೋಡು ಅರ್ಜುನ, ನೀನು ಏನು ಯೋಚನೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ ಅಂದಾಗ ಇಲ್ಲ, ನನ್ನ ಹೆಂಡತಿ ಮನ್ಸಿಗೆ ಮನೆಯವರು ಘಾಸಿ ಮಾಡೋದನ್ನ ನೋಡ್ಕೊಂಡು ನಾನು ಇರೋಕ್ಕಾಗೋದಿಲ್ಲ, ನಾನು ಮನೆ ಬಿಟ್ಟು ಹೋಗ್ಬಿಡ್ತೀನಿ ಅಂತಾರೆ. ಈ ರೀತಿ ಮಾತಾಡಿದ್ರೆ ಹೇಗೆ ಅರ್ಜುನ್? ನಾನು ಈ ಮನೆಗೆ ಬಂದ ಹೊಸದಾಗೆ ಎಲ್ಲರೂ ಕೂಡ ನನ್ನ ಒಪ್ಕೊಂಡಿದ್ರೆ, ಇತ್ತೀಚೆಗಷ್ಟೇ ನಾನು ಈ ಮನೆ ಸೊಸೆ ಆಗ್ತಿರೋದು, ಅತ್ತೀಚೆಗೆ ಇತ್ತೀಚೆಗಷ್ಟೇ ಒಂದು ವರ್ಷ ಆದ ಮೇಲೆ ನನ್ನ ಜೊತೆ ಮಾತಾಡ್ತಿರೋದು, ಅದಕ್ಕೋಸ್ಕರ ನಾವು ತಾಳ್ಮೆಯಿಂದ ಕಾಯ್ಬೇಕಲ್ವಾ, ನೀನು ಕಾಯಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಬೃಂದ ಅರ್ಜುನ್ಗೆ ಹೇಳಿ ಕಳಿಸ್ತಾಳೆ. ನಂತರ ಅನ್ಕೋತಾಳೆ, ಯಾವುದೇ ಕಾರಣಕ್ಕೂ ಭಾರ್ಗವಿಯನ್ನ ಇಷ್ಟು ಬೇಗ ನೀನು ಕರ್ಕೊಂಡು ಹೋಗೋದಕ್ಕೆ ಬಿಟ್ಬಿಡ್ತೇನೆ ಅರ್ಜುನ್, ಅವ್ಳಿಗೆ ಏನೇನು ಕೊಡಬೇಕೋ ಎಲ್ಲವನ್ನ ಕೂಡ ಕೊಟ್ಟೆ ಕಳಿಸೋದು. ನಂತರ ಇಡೀ ಮನೆ ಜಿ ಪಿ ಪಾಟೀಲ್ ಮನೆ ಒಡತಿ ನಾನು ಆಗ್ತೀನಿ ಅಂತ ಬೃಂದ ಕನಸು ಕಾಣ್ತಿದ್ದಾಳೆ. ಆತ ಕಡೆ ಭಾರ್ಗವಿ ಹೇಳಿದ್ಲು ಅನ್ನೋ ಕಾರಣಕ್ಕೆ ಭಾರ್ಗವಿ ಮನೆಗೆ ರೇಷನ್ ತಗೊಂಡು ಹೋಗಿ ಕೊಡೋದಕ್ಕೆ ಹೋಗಿದ್ದಾರೆ ಸ್ನೇಹಿತರು. ಅದನ್ನ ನೋಡಿದ ಯಾರಿದನ್ನ ನಿಮ್ಗೆ ಕೊಡೋಕೆ ಹೇಳಿದ್ರು, ಯಾಕೆ ತಗೊಂಡ್ ಬಂದ್ರಿ ಇದನ್ನ ಅಂದಾಗ, ನಾನಾಗ್ಲಿ ಭಾರ್ಗವಿ ಆಗ್ಲಿ ಇದನ್ನ ದುಡ್ಡು ಕೊಟ್ಟು ತಂದಿಲ್ಲ, ನಂದಣ್ಣನ ಅಂಗಡಿ ಹತ್ರ ಹೋಗಿದ್ವಿ, ಅವರೇ ಇದನ್ನ ತಗೊಂಡು ಹೋಗಿ ಕೊಡು ಅಂತ ಹೇಳಿದ್ರು. ಯಾವಾಗ ಬೇಕಿದ್ರೂ ಸಾಲ ತೀರಿಸಬಹುದಂತ ಅಂದಾಗ ಸರಿ ಆಯ್ತು ಕೊಡಿ, ನಂದನ್ ಅಂಗಡಿಯಿಂದ ಬಂದಿರೋದಲ್ವಾ, ಅವನ ಹತ್ರ ನಾನು ಮಾತಾಡ್ಕೋತೀನಿ, ಸಾಲನ ತೀರಿಸ್ತೀನಿ, ಸಾಲ ಅಂತ ತಗೋತಿದ್ದೀನಿ ಅಂತ ಹೇಳಿ ರಾ ರವೀಂದ್ರ ಭಟ್ಕಳ್ ಅವರು ಅದನ್ನು ತಗೊಂಡು ಹೋಗ್ತಾರೆ. ನಂತರ ಅಮ್ಮ ಭಾರ್ಗವಿಗೆ ಕಾಲ್ ಮಾಡಿದ್ವಿ ಅಂತ ಹೇಳಿ ಅನ್ನಪೂರ್ಣ ಅವ್ರ ಜೊತೆ ಮಾತನಾಡ್ತಿದ್ದಾರೆ ಭಾರ್ಗವಿ ಸ್ನೇಹಿತರು ಜೊತೆಗೆ. ಅವಳು ತುಂಬ ಚೆನ್ನಾಗಿದ್ದಾನೆ ಅಂತ ಹೇಳಿದ್ಲು, ನೀವೇನು ಯೋಚನೆ ಮಾಡಬೇಡಿ, ಭಾರ್ಗವಿ ತುಂಬ ಚೆನ್ನಾಗಿರ್ತಾಳೆ ಆ ಮನೆಯಲ್ಲಿ ಅಂತ ಹೇಳಿ ಅನ್ನಪೂರ್ಣಗೆ ತಿಳಿಸಿ ಫ್ರೆಂಡ್ಸ್ಗಳಿಗೂ ಕೂಡ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಶಕ್ತಿ ಪ್ರಸಾದ್ ಮನೆಯಲ್ಲಿ ವಂದನಾ ಮತ್ತೆ ವಿಕ್ಕಿ ಕೆಂಡ ಆಡ್ತಿದ್ದಾರೆ, because ಅಪ್ಪನ ನಡವಳಿಕೆ ಬದಲಾಗಿದೆ ಅಂತ. ಇದಕ್ಕೆ ಕಾರಣ ಅರ್ಜುನ್ ಏನಾದ್ರೂ ಮನೆ ಬಿಟ್ಟು ಹೋಗಿರೋ ಚಾನ್ಸಸ್ ಇದ್ದ, ಭಾರ್ಗವಿ ಮನೆಗೆ ಹೋಗ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ ವಂದನಾ ಬೇಜಾರ್ ಮಾಡ್ಕೋತಾಳೆ, ಕೋಪ ಮಾಡ್ಕೋತಾಳೆ. ಅದೇ ಭರದಲ್ಲಿ ತನ್ನ ತಮ್ಮ ವಿಕ್ಕಿ ಜೊತೆ ಅರ್ಜುನ್ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಆ ಕಡೆ ಸಾಕ್ಷಿ ಮತ್ತೆ ನಿರ್ಮಲಾ ಇಬ್ರು ಕೂಡ ಮಾತನಾಡ್ಕೋತಿರ್ತಾರೆ. ಏನಕ್ಕ ಏನ್ ಆಗೋಯ್ತು, ಆ ಭಾರ್ಗವಿ ಸೀರೆಗೆ ಹೆಂಗ್ ಬೆಂಕಿ ಹತ್ಕೊಂಡ್ಬಿಡ್ತು, ಹಳೆ ಫಿಲಿಮಲ್ಲೆಲ್ಲ ತಿರ್ಕೊಂಡು ಬಂದು ಹಗ್ ಮಾಡಿ ನಮಗೂ ಹತ್ಸ್ಕೊಂಡು ಎಲ್ಲ ಕಡೆ ಸುತ್ತುವರ್ದು ಬೆಂಕಿ ಹತ್ಕೊಂಡ್ಬಿಟ್ಟಿದ್ರೆ ಇಡೀ ಮನೆನೇ ಸುಟ್ಟು ಭಸ್ಮ ಆಗ್ಬಿಡ್ತಿತ್ತು ಅಂತೆಲ್ಲ ಮಾತನಾಡ್ಕೋತಿರ್ತಾರೆ. ಅಷ್ಟ್ರಲ್ಲಿ ರುದ್ರ ಬರ್ತಾರೆ. ಏನಿದು ಭಾರ್ಗವಿ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ನಿಮ್ಗೆ ಹೇಗೆ ಮನ್ಸು ಬರುತ್ತೆ, ನೀವು ನಿಜವಾಗ್ಲೂ ಮನುಷ್ಯರ, ಪಾಪ ಅಂತ ಒಳ್ಳೆ ಹುಡುಗಿ ಬಗ್ಗೆ ಮಾತನಾಡ್ತಿರಲ್ಲ, ನೀವು ಯೋಗ್ಯತೆನೇ ಇಲ್ಲ ಅಂತ ರುದ್ರ ಹೇಳಿದಾಗ, ಹೌದೌದು ಕೆಲವೊಂದು ಜನಕ್ಕೆ ಮಾತೇ ಬರ್ತಿರ್ಲಿಲ್ಲ, ಈ ಭಾರ್ಗವಿ ಬಂದ್ಮೇಲೆ ಎಲ್ರಿಗೂ ಕೂಡ ಮಾತು ಬರೋಕ್ ಶುರು ಆಗ್ಬಿಟ್ಟಿದೆ, ನನಗೂ ಮಾತು ಬರುತ್ತೆ ಅಂತ ಹೇಳಿ ಮಾತನಾಡ್ತಿದ್ದಾರೆ ಅಂತ ಹೇಳಿ ಸಾಕ್ಷಿ ಹೇಳ್ತಾರೆ. ನಾನು ಸತ್ಯನೇ ಹೇಳ್ತಿರೋದು, ಆದ್ರೆ ನೀವೆಲ್ಲ ಬೆಂಕಿ ಹತ್ಕೊಂತ ಅವಳು ಅನಿಷ್ಟ ಅಂತ ಹೇಳಿ ಪೋಟ್ರೆ ಮಾಡ್ತಿದ್ರಲ್ಲ, ನಿಜವಾಗ್ಲೂ ಬೆಂಕಿನ ಬೇರೆ ಯಾರು ಹತ್ಸಿರೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ವಾ ಅಂತ ಹೇಳಿ ರುದ್ರ ಹೋಗ್ತಾರೆ. ನಿರ್ಮಲಾ ಪಾಟೀಲ್ಗೂ ಕೂಡ ಅನ್ಸುತ್ತೆ, ಹೌದಲ್ವಾ ಹೇಳ್ತಿರೋದು ಸರಿ ಅಲ್ವಾ, ನಿಜವಾಗ್ಲೂ ಈ ಒಂದು ಬೆಂಕಿ ತಾನಾಗ್ ತಾನೇ ಹತ್ಕೊಳ್ದೇ ಇದ್ರೆ ಅಂತ ಅನ್ಕೊಂಡು ಸಾಕ್ಷಿನ ಪ್ರಶ್ನೆ ಮಾಡ್ತಾರೆ. ಏನು ಅದಾಗದೇ ಹತ್ಕೊಂಡಿಲ್ವಾ, ಹಾಗಿದ್ರೆ ಹೇಗೆ ಹತ್ಕೊಂಡಿರ್ಬೋದು ಅಂದಾಗ ಬೃಂದ ಏನಾದ್ರೂ ಹತ್ಸಿದಾಳ ಅಂತ ನಿರ್ಮಲಾ ಹೇಳಿದಕ್ಕೆ, ಏನಕ್ಕ ಮಾತಾಡ್ತಿದ್ಯಾ ಬೃಂದ, ಭಾರ್ಗವಿ ಇಬ್ರು ಕೂಡ ಅಕ್ಕ ತಂಗಿರು ಒಳೊಳಗಡೆ ಏನೇನ್ ಮಸ್ಲತ್ ಮಾಡ್ತಿದಾರೋ ಹೊರಗಡೆ ಮಾತ್ರ ನಮ್ಗೆ ಆಗೋದೇ ಇಲ್ಲ ಅನ್ನೋ ರೀತಿ ನಟನೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ. ನಂತರ ಇಲ್ಲಿ ಅರ್ಜುನ್ ರೂಮ್ ಒಳಗಡೆ ಹೋದಾಗ ಭಾರ್ಗವಿ ಅರ್ಜುನನ್ನ ನೋಡ್ತಾಳೆ. ಎಲ್ಗ್ ಹೋಗ್ತಿದ್ರ ಭಾರ್ಗವಿ ಅವರೇ ಅಂದಾಗ ಅಡ್ಗೆ ಮಾಡಕ್ ಹೋಗ್ತಿದ್ದೀನಿ ಅಂತ ಭಾರ್ಗವಿ ಹೇಳಿದ್ದಕ್ಕೆ, ನೀವ್ ಯಾಕೆ ಈ ಕಾಯ್ದಲ್ಲಿ ಅಡ್ಗೆ ಮಾಡ್ಬೇಕು, ಇದಾರಲ್ವಾ ಅವ್ರು ಮಾಡ್ಕೋತಾರೆ ಅಂದಾಗ, ಇಲ್ಲ ನಾನು ಸುಮ್ಮನೆ ಕುತ್ಕೊಂಡು ಈ ಮನೇಲಿ ಊಟ ಮಾಡೋದಕ್ಕೆ ಇಷ್ಟಪಡೋದಿಲ್ಲ ಅಂತ ಭಾರ್ಗವಿ ಹೇಳ್ತಾರೆ. ನೋಡಿ ನೀವು ನನ್ನ ಮೇಲೆ ಅನುಮಾನ ಪಟ್ಟಿದ್ದೀರಾ, ನಾನು ಸಂಧ್ಯಾನ ಸಾಯಿಸಿದ್ದೀನಿ, ನನ್ನ ತಪ್ಪಿತಸ್ಥ ಅಂತ, ಖಂಡಿತ ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಹೇಳಿ ಅರ್ಜುನ ಹೇಳ್ತಾರೆ. ಈ ಅರ್ಜುನ್ ಮಾತನ್ನ ಕೇಳಿದ್ರೆ ಖಂಡಿತ ಮನ್ಸು ಇವನ್ನ ಒಳ್ಳೆಯವನು ಅನ್ನತ್ತೆ, ಆದ್ರೆ ಬುದ್ಧಿ ನಿಜವಾಗ್ಲೂ ಇವನ್ನ ಕೆಟ್ಟವನು ಅಂತ ಹೇಳ್ತದೆ. ಏನಪ್ಪ ಮಾಡ್ಲಿ ಅಂತ ಹೇಳಿ ಯೋಚನೆಗೀಡಾಗ್ಬಿಟ್ಟಿದ್ದಾಳೆ ಭಾರ್ಗವಿ. ನೇರವಾಗಿ ಪ್ರಶ್ನೆ ಮಾಡ್ಬಿಡ್ತಾಳೆ ಅರ್ಜುನ, ನಿಜ ಹೇಳಿ ಅರ್ಜುನ್, ನೀವು ಈಗಲೂ ಕೂಡ ನಾಟಕ ಮಾಡ್ತಿಲ್ಲ ಅಲ್ವಾ, ನಿಮ್ ಪ್ರೀತಿ ಕಾಳಜಿ ಯಾವ್ದು ಸುಳ್ಳಲ್ಲ ಅಲ್ವಾ, ಮತ್ತೆ ದಯವಿಟ್ಟು ನಾಟಕ ಮಾಡಬೇಡಿ, ಆ ರೀತಿ ಏನಾದ್ರೂ ಇದ್ರೆ ಹೇಳ್ಬಿಡಿ ಅಂದಾಗ, ಇಲ್ಲ ಮೇಡಮ್ ನಿಜವಾಗ್ಲೂ ನಾನು ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತೀನಿ, ಕಾಳಜಿ ಮಾಡ್ತೀನಿ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಆತ ಕಡೆ ಶಕ್ತಿ ಪ್ರಸಾದ್ ಮನೆಗೆ ಬಂದಿದ್ದೆ, ಮಗಳು ಮನೆಯಲ್ಲಿಲ್ಲ, ಜೆ ಪಿ ಪಾಟೀಲ್ ಮನೆಗೆ ಹೋಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಹೆಂಡತಿ ಮೇಲೆ ರೆಗಾಡ್ಬಿಡ್ತಾರೆ, ಯಾಕೆ ಕಳಿಸ್ದೆ ನೀನು ಅಂತ. ಆಗ ಅವ್ರ ಹೆಂಡತಿ ಹೇಳೋದು, ನಾನೇ ಹೇಳಿದ ಮಾತ್ರಕ್ಕೆ ನಿಮ್ಮ ಮಕ್ಕಳು ಕೇಳ್ಬಿಡ್ತಿದ್ರ ಅಂತ. ಆಗ ಜೆ ಪಿ ಪಾಟೀಲ್ ಕಾಲ್ ಮಾಡಿ ಎಡವಟ್ಟಾಗೋಯ್ತು, ಜೆ ಪಿ ನನ್ನ ಮಗಳು ನಿನ್ನ ಮನೆಗೆ ಹೋಗಿದ್ದಾಳೆ, ಮೊದಲು ಹೇಗಾದರೂ ಮಾಡಿ ಸರಿಪಡಿಸು ಅಂತ ಹೇಳಿ ಇಲ್ಲಿ ಜೆ ಪಿ ಪಾಟೀಲ್ನ ಆದಷ್ಟು ಬೇಗ ಅವ್ರ ಮನೆಗೆ ಹೋಗೋ ರೀತಿ ಮಾಡ್ತಿದ್ದಾರೆ ಶಕ್ತಿ ಪ್ರಸಾದ್. ನಂತರ ಇಲ್ಲಿ ವಂದನಾ ಬಂದಿದ್ದೆ ಅರ್ಜುನ್ ಅಂತದಾಗೆ ಅರ್ಜುನ್ ಭಾರ್ಗವಿ ಇಬ್ರು ಕೂಡ ಹೊರಗಡೆ ಬರ್ತಾರೆ. ವಿಕ್ಕಿ ಮತ್ತೆ ವಂದನಾ ಇಬ್ರು ಕೂಡ ಅರ್ಜುನ್ ಮತ್ತೆ ಭಾರ್ಗವಿಯನ್ನ ಒಟ್ಟೊಟ್ಟಿಗೆ ನೋಡಿ ಶಾಕ್ ಆಗ್ತಿದ್ದಾರೆ. ಏನಿದು ನೀನ್ ಇಲ್ಲಿ? ವಂದನಾ ಅಂದಾಗ ನಾನ್ ಕೇಳ್ಬೇಕು, ನೀನೇನ್ ಇಲ್ಲಿರೋದು? ನನ್ನ ಅರ್ಜುನ್ ರೂಮಲ್ಲಿ ನೀನೇನ್ ಮಾಡ್ತಿದ್ದೆ? ನಿನ್ಗೇನ್ ಕೆಲ್ಸ? ಹೋಗೆ ಮನೆ ಬಿಟ್ಟು ಅಂತ ಕುತ್ತಿಗೆ ಹಿಡಿದು ತಳ್ಳೋಕೆ ವಂದನ ಮುಂದಾಗ್ತಿದ್ರೆ, ಏನ್ ಮಾಡ್ತಿದ್ಯಾ ವಂದನ? ಅದು ನನ್ನ ಹೆಂಡತಿ ಭಾರ್ಗವಿ, ನೀನೇನು ಅವಳನ್ನ ತಳ್ಳೋಕ್ ನೋಡುದು? ನೀನ್ ಮೊದಲು ಇಲ್ಲಿಂದ ಗೇಟ್ ಪಾಸ್ ತಗೋತಾ ಇರು ಅಂತ ಅರ್ಜುನ್ ಹೇಳಿದಾಗ, ಏನು ಈ ತಾಳಿ ಕಟ್ಟಿದ ಮಾತ್ರಕ್ಕೆ ನಿನ್ ಗಂಡ ಆಗ್ಬಿಡ್ತೀಯ, ಈ ತಾಳಿ ಕಿತ್ತಿ ಇದ್ರೆ ತಾನೇ ಅಂತ ಹೇಳಿ ಕಿತ್ತೆ ಎಸೆಯೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ವಂದನ ತಕ್ಷಣಕ್ಕೆ ಈ ಕಡೆ ಜೆ ಪಿ ಬರ್ತಾರೆ. ಯಾವಾಗ ಇಲ್ಲಿ ಅರ್ಜುನ್ ವಂದನ ವಿರುದ್ಧ ರುಚಿಗೆದ್ರು ಜೆ ಪಿ ಬಂದದ, ಏನಿದು ಅರ್ಜುನ್, ಮದುವೆ ಆಗಿ ಬಂದಾಯ್ತಲ್ಲ, ಇನ್ನೂ ಕೂಡ ಯಾಕಿಷ್ಟು ಡ್ರಾಮಾ ಮಾಡ್ತಿದ್ಯಾ? ಸಾಕು ನೀನ್ ನಿಲ್ಸು ಡ್ರಾಮಾ, ನನಗೆ ತುಂಬಾ ಚೆನ್ನಾಗಿ ಗೊತ್ತು ನೀನ್ ನನ್ನ ಮಗ ಅಂತ ಪ್ರೂವ್ ಮಾಡಿಬಿಟ್ಟೆ ಅಂತ ಮತ್ತೆ ಭಾರ್ಗವಿ ಮನಸ್ಸಲ್ಲಿ ಬೆಂಕಿ ಹತ್ಕೊಳ್ಳೋ ಹಾಗೆ ಮಾಡ್ತಿದ್ದಾರೆ ಜೆ ಪಿ. ಕೊನೆಗೂ ಇಲ್ಲಿ ವಂದನಾಗೂ ಕೂಡ ಕನ್ವಿನ್ಸ್ ಮಾಡೋದ್ರಲ್ಲಿ ಜೆ ಪಿ ವೃಂದ ಯಶಸ್ವಿ ಆಗ್ತಾರೆ. ಭಾರ್ಗವಿ ಅರ್ಜುನ್ ಲೈಫಲ್ಲಿ ಬಂದಿರ್ಬೋದು, ಬಟ್ ಯಾವುದೇ ಕಾರಣಕ್ಕೂ ಇಲ್ಲಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ನಾವು ಅದಕ್ಕೆ ಅವಕಾಶನೂ ಕೂಡ ಮಾಡಿಕೊಡೋದಿಲ್ಲ, ಹೊರಗಡೆ ಹೋಗ್ಬೇಕಾಗತ್ತೆ. ಹೊರಗಡೆ ಹೋಗಿ ಅನ್ಭವಿಸಿದಾಗ ಖಂಡಿತವಾಗ್ಲೂ ಅರ್ಜುನ್ಗೆ ಗೊತ್ತಾಗತ್ತೆ ಭಾರ್ಗವಿ ಕೂಡ ಅರ್ಜುನ್ನ ಬಿಡ್ತಾಳೆ ಅಂತ ಹೇಳಿ ಇಲ್ಲಿ ವಂದನಾನ ಕನ್ವಿನ್ಸ್ ಮಾಡ್ತಿದ್ದಾರೆ. ಭಾರ್ಗವಿಗೆ ಡಿವೋರ್ಸ್ ಕೊಡ್ ಕೊಡ್ತಿದ್ದಾಗ ನಿನ್ ಜೊತೆ ಅರ್ಜುನ್ ಮದುವೆ ಅಂತ ಜೆ ಪಿ ಪಾಟೀಲ್ ಹೇಳ್ತಿದ್ದಾರೆ.